ಅದನ್ನ ಮಾ- ಮಾಡಿ ಅದನ್ನ ನಾಳೆ ಎಲ್ಲರಿಗೂ ಸೈನ್ ಮಾಡಿ ಕೊಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳಿಗಾಗಿ ಒಂದು ವರ್ಷಕ್ಕೆ ಒಂದು ಬಾರಿ ಸಭೆ ನಡೆಸಿದರೆ ಸಮಸ್ಯೆ ಬಗೆಹರಿಯುವುದಿಲ್ಲ.
ಹೋದ ಮೀಟಿಂಗಲ್ಲಿ ಏನಾಗಿತ್ತು, ಏನಾಗಿಲ್ಲ, ಆಯ್ತಾ? ನೆಕ್ಸ್ಟ್, ಹಳೆ ಕಟ್ಟಡಗಳ ದುರಸ್ತಿ, ಶಿಥಿಲವಾಗಿದ್ದು ರಿಪೇರಿ ಅದೇನಾಯ್ತು?
ಆದ್ದರಿಂದ ಕನಿಷ್ಠ ಮೂರು ತಿಂಗಳಿಗೊಮ್ಮೆ ಸಭೆ ಮಾಡಿ ಎಂದು ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ಆರೋಗ್ಯ ರಕ್ಷಾ ಸಮಿತಿಯ ವಾರ್ಷಿಕ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದಾರೆ.
ಆಗಿದೆಯಾ?
ಕಳೆದ ಬಾರಿ ಸಭೆಯಲ್ಲಿ ತೀರ್ಮಾನವಾದಂತೆ ಹೊಸ ಆಂಬ್ಯುಲೆನ್ಸ್ ಬೇಗ ತರಿಸಿ, ಇನ್ನು ಹೊರ ರೋಗಿಗಳ ಒಪಿಡಿ ಚೀಟಿ ಐದು ರು ಹಾಗೂ ಒಳರೋಗಿಗಳ ಚೀಟಿಗೆ ಇಪ್ಪತ್ತು ರು ಹಣ ನಿಗದಿ ಮಾಡಲಾಗಿರುತ್ತದೆ. ವೈದ್ಯಾಧಿಕಾರಿಗಳ ವಸತಿ ಗೃಹ ನವೀಕರಣ, ಹೀಗೆ ಹಣಕಾಸು ವ್ಯವಹಾರ ಎಲ್ಲಿ ಇರುತ್ತೆ ಅಲ್ಲಿ ದಾಖಲೆಗಳನ್ನು ನಿರ್ವಹಿಸಬೇಕು ಎಂದು ಶಾಸಕರು ವೈದ್ಯರಿಗೆ ಸಲಹೆ ನೀಡಿದ್ದಾರೆ.
ವೈದ್ಯರು ಸಿಬ್ಬಂದಿಗಳ ವಸತಿ ಅಂದ್ರೆ ಆಗಿಲ್ಲದೆ ಹೋದ್ ಸರಿ ಮೀಟಿಂಗಲ್ಲಿ ಆಗಿರೋದೆಲ್ಲ
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಇಒ ಶಶಿಧರ್, ಆರೋಗ್ಯ ಅಧೀಕ್ಷಕರಾದ ಡಾಕ್ಟರ್ ಮಂಜುನಾಥ್, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ Usha, Shivaswamy Moodalagiriyappa, P S I Shivaraj, doctor Jyothi, Pankaja, doctor Nagaraj, doctor Venkatesh, ಇತರ ವೈದ್ಯಾಧಿಕಾರಿಗಳು, ಮುಖಂಡರು ಹಾಜರಿದ್ದರು.
ವೈದ್ಯರು ಸಿಬ್ಬಂದಿ ವಸತಿ ಕಟ್ಟಡವನ್ನು ನವೀಕರಿಸುವ ಬಗ್ಗೆ ಅನುಮತಿಗಾಗಿ. ಹಿಂಗಲ್ಲ, ಅನುಮತಿಗಾಗಿ ಬರಿಬೇಕು. ಹಿಂಗೆಲ್ಲ ಹಂಗೆ ಕಟ್ಕೊಡ್ರಿ ಅಂತ ಕಟ್ತೀರಾ? ಏನಂತ ಅರ್ಥ ಇದು ಅನುಮತಿಗಾಗಿ ಅಂತ ಏನ್ ಬರಬೇಕು? ವೈದ್ಯರು ಮತ್ತು ಸಿಬ್ಬಂದಿಯ ವಸತಿ ಕಟ್ಟಡಗಳನ್ನು ನವೀಕರಿಸುವ ಬಗ್ಗೆ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವ ಕುರಿತು ಅಂತ ಬರೀಬೇಕು. ಅನುಮತಿಸುವ ಕುರಿತು ಅಂದ್ರೆ ನಾನು ಹೇಳ್ಬಿಡ್ತೀನಿ, ಕಟ್ಕೊಡ್ರಿ ನಾಳೆ ಅಂತ. ಕಟ್ತೀರಾ? ಮತ್ತು ನಗರಸಭೆಯ ಅಧ್ಯಕ್ಷ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಮತ್ತು ಇಲ್ಲಿ ಬಂದಂಥ ಎಲ್ಲ ಗೌರವಾನ್ವಿತರೇ, ಆ, ಶ್ರೀಮತಿ ಉಷಾ ಚಂದ್ರಕುಮಾರ್ ಬಂದರೆ, ಕರಿಯಪ್ಪ ಬಂದಿಲ್ವಾ? ಶ್ರೀ ಶ್ರೀನಿವಾಸ್, ಪ್ರೇಮ್ ಕುಮಾರ್, ಆದಿಶೇಷಪ್ಪ ಮತ್ತು ಎಚ್ ವಿಶ್ವನಾಥ್, ತಾಲೂಕಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದಂಥ ಮಂಜಪ್ಪನವರೇ ಮತ್ತು ಎಲ್ಲ ಈ ಒಂದು ಆಸ್ಪತ್ರೆಯ.